ಅಬಕಾರಿ ಇಲಾಖೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಹಾಗಾಗಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಯವರು ಬಿಜೆಪಿ ಶಾಸಕರು ಅಹೋರಾತ್ರಿ ಧರಣಿಯನ್ನ ವಿಧಾನಸಭೆಯಲ್ಲಿ ನಡೆಸಿರುವಂತಹದ್ದು. ಮತ್ತೆ ಇವತ್ತು ಬೆಳಿಗ್ಗೆ ವಿಧಾನಸೌಧಕ್ಕೆ ವಾಕಿಂಗ್ ಬಂದಿದ್ದಾರೆ ಕಾಂಗ್ರೆಸ್ ಶಾಸಕರಾದಂತಹ Konareddy ಅವರು. ಸರ್, ಬಿಜೆಪಿಯವರು ಅಹೋರಾತ್ರಿ ಧರಣಿಯನ್ನ ಮಾಡಿದ್ದಾರೆ, ನಿಮ್ಮ ಸಚಿವರು ರಾಜೀನಾಮೆ ಕೊಡಲೇಬೇಕು, ಅವರು ಭಾರಿ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ, ಸುಮಾರು ಆರು ಸಾವಿರ ಕೋಟಿಯಷ್ಟು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಅದನ್ನು ವಾಪಸ್ ತರಬೇಕು, ಹಂಗಾಗಿ ಹಂಗಾಗಿ ಆರ್ ಬಿ ತಿಮ್ಮಾಪ ತಿಮ್ಮಾಪುರ ಅವರು ರಾಜೀನಾಮೆ ಕೊಡಲೇಬೇಕು ಅನ್ನುವಂತಹ ಧರಣಿಯನ್ನ ಮುಂದುವರಿಸ್ತಾ ಇದ್ದಾರೆ. ಸರ್, ಇದಕ್ಕೇನು ಹೇಳ್ತೀರಿ?
ಭಾರತೀಯ ಜನತಾ ಪಾರ್ಟಿ ಒಂದು ವಿರೋಧ ಪಕ್ಷವಾಗಿ R ashok ಅವರ ವಿರೋಧ ಪಕ್ಷ ನಾಯಕರಾಗಿ ಅವ್ರು ಹೋರಾಟ ಮಾಡ್ತಕ್ಕಂಥದ್ದು ಅವ್ರ ಹಕ್ಕು, ನಾವೇನು ಬೇಡ ತಡದಲ್ಲ. ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ, ಮೂವತ್ತು ವರ್ಷ ಹೋರಾಟ ಮಾಡ್ಕೊಂಡ್ಬಂದೀವಿ, ಸಮಸ್ಯೆಗಳ ಬಗ್ಗೆ ಸರ್ಕಾರ ಗಮನ ಸೆಳೀತಕ್ಕಂಥ ಪ್ರಯತ್ನ. ಬಟ್ ಇವತ್ತಿನ ವಿಷಯ ಏನೈತಲ್ಲ, ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆ ಒಬ್ಬ ಅಧಿಕಾರಿ ಹೇಳೇನ ಅಂತ ತಿಳ್ಕೊಂಡು ಹೇಳಿ ಅವ್ರ ಚರ್ಚೆ ಇವತ್ತು ಪ್ರಾರಂಭ ಆಗಿದೆ. ಅವ್ರ ಉದ್ದೇಶ ಇಷ್ಟೇ ಇದೆ, ಮನ್ರೇಗಾ ಮರುಸ್ಥಾಪನೆ ಆಗಬೇಕು ಅಂತ ಮುಖ್ಯಮಂತ್ರಿ ಸನ್ಮಾನ್ಯ Siddaramaiah ನವರು ವಿಧಾನಸಭೆಯಲ್ಲಿ ಮನ್ನೆ ಮಾಡಿದರು. ಮನ್ನೆ ಮಾಡಿದಾಗ ಇವ್ರಿಗೇನಾಗ್ಬಿಡ್ತು, ಅದ್ರ ಬಗ್ಗೆ ಚರ್ಚೆ ಆಕೈತಿ, ಕೇಂದ್ರ ಸರ್ಕಾರ ವಿರುದ್ಧ ಚರ್ಚೆ ಆಕೈತೆ ಅಂತ ಡೈವರ್ಟ್ ಮಾಡಲಿಕ್ಕೆ ಇವತ್ತು ಇಲ್ಲಿ ಬಂದು ವಿಧಾನಸಭೆಯಲ್ಲಿ ಮನ್ಯಾಗ ನಿದ್ದೆ ಹತ್ತುದಿಲ್ಲ ಅಂತ ಇಲ್ಲಿ ಬಂದು ಮಲ್ಕೊಂಡಾರ ಅವ್ರಟ್ಟ.
ಈಗ ಅಬಕಾರಿ ಇಲಾಖೆಯಲ್ಲಿ ಹಗರಣ ನಡೆದೇ ಇಲ್ಲ ಅಂತ ನೀವು ಹೇಳ್ತೀರಾ?
ಹಾಂ, ನಡೆದಿಲ್ಲ ಅಂತ ನಾನು ನಾನು ಈ ಭ್ರಷ್ಟಾಚಾರ ಇದ್ರ ಬಗ್ಗೆ ಮಾತನಾಡೋದು ಕಡಿಮೆ, ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿನೂ ಇಲ್ಲ. ಆದ್ರೆ ಒಂದು ಆರ್ ಬಿ ತಿಮ್ಮಾಪುರವರು ಉತ್ತರ ಹೇಳುವತ್ತೆ ನಾನು ಅಲ್ಲೇ ಇದ್ದೆ ಒಬ್ಬ ಸಚಿವರಾಗಿ. ಅವರು ಸಮರ್ಥವಾಗಿ ನಂದೇನು ತಪ್ಪಿಲ್ಲ, ನಾ ಇಷ್ಟು ಸುಧಾರಣೆ ತಂದೇನಿ, ನಾನು ವಿಶೇಷವಾಗಿ ಕೌನ್ಸ್ಲಿಂಗ್ ತಂದೇನಿ, ಯಾವುದು ಭ್ರಷ್ಟಾಚಾರಕ್ಕೆ ಇದಾಗಬಾರ್ದಂತ ಬದಲಾವಣೆ ತರಾಕತ್ತೀನಿ ಅಂತ ಹೇಳಿದರು. ಅವ್ರು ಏನು ಹೇಳ್ತಾರೆ, ನಿಮ್ಮ ಹೆಸರು ಹೇಳಾರ, ನೀವು ರಾಜೀನಾಮೆ ಬಾ ಮಂದಿ ನಮ್ಮ ಹೆಸರು ಹೇಳ್ತಾರೆ. ಅವಾಗ ಅದನ್ನು ಮಾಡೋಕೆ ಯಾವಾಗಲೂ ನೋಡಿ, ಮುಖ್ಯಮಂತ್ರಿಗಳದು, ಉಪಮುಖ್ಯಮಂತ್ರಿಗಳು, ವಿರೋಧ ಪಕ್ಷ ನಾಯಕರು, ಶಾಸಕರು, ಸಚಿವರದು ಇದು ಹೇಳಿದಾಗನ ಕೆಲವು ಮಂದಿಗೆ ದೊಡ್ಡವ್ರು ಆಕಾರ, ಅಂಥ ವಿಷಯವನ್ನು ಮಾಡಕ್ಕೆ ಹೋಗಾರ. ಆದರೆ ನಾನು ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ವಿನಂತಿ ಮಾಡ್ತೇನೆ, ನೀವು ಎಂಥದ್ರ ಬಗ್ಗೆ ಪ್ರತಿಭಟನೆ ಮಾಡಬೇಕು. ನಮ್ಮ ಕೃಷ್ಣಾ ಯೋಜನೆ, ಕಾವೇರಿ ಯೋಜನೆ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಣೆ ಮಾಡಬೇಕು. ಮಹದಾಯಿ ಕಳಸಾ ಬಂಡ್ರಿಗೆ ನೀವು ವಿಶೇಷವಾದಂಥ ಒತ್ತು ಕೊಡ್ತಕ್ಕಂಥ ಪರ್ಮಿಷನ್ ಕೊಡಿಸೋ ಕೆಲಸ ಮಾಡಿರಿ, ಮೇಕೆದಾಟು ಕೊಡಿಸ್ರಿ, ಭದ್ರಾಕ್ಕೆ ನಿಮ್ಗೆ ಬಾಕಿ ಕೊಡ್ತಕ್ಕಂಥ ದುಡ್ಡು ಐದು ಸಾವಿರದ ಮುನ್ನೂರು ಕೋಟಿ ಕಳೆದ ಬಜೆಟ್ನಲ್ಲಿ ಏನು ಹೇಳಿದ್ರೆ ಅದನ್ನು ಕೊಡ್ರಿ. ಆಮೇಲೆ ನಮ್ಮ ಜೆ ಜೆ ಮತ್ತು ಹದಿನೈದು ಸಾವಿರ ಕೋಟಿ ಇಂಥವ್ರ ಬಗ್ಗೆ ಹೇಳಲ್ಲ ಅವರು. ಇದನ್ನು ಡೈವರ್ಟ್ ಮಾಡಲಿಕ್ಕೆ ನಾವೇನು ವಿ ಜಿ ರಾಮ್ಜಿ ಕಾಯ್ದೆಯನ್ನು ರದ್ದು ಮಾಡಿ ಇವತ್ತೇನು ಮೊದಲೇಕಿತ್ತು ಬಡವರ ಪಾಲಿನ ದೇವರಾಗಿತ್ತು, ಆ ಮನ್ರೇಗಾನ ಮರುಸ್ಥಾಪನೆ ಮಾಡ್ಬೇಕಂತ ನಿರ್ಣಯ ಮಾನ್ಯ ಮಾಡಿದಕ್ಕೆ ಇವ್ರಿಗೊಂಥರ ವಿರೋಧ ಪಕ್ಷಕ್ಕೆ ಭಾಳ ತೊಂದರೆ ಆಗ್ಯದ. ಅದನ್ನು ಡೈವರ್ಟ್ ಮಾಡಲಿಕ್ಕೆ ಇವತ್ತು ವಿಧಾನಸಭೆಯಲ್ಲಿ ಬಂದು ಒಂದು ಪ್ರಚಾರವನ್ನು ಇದನ್ನು ಬೇರೆ ರೀತಿ ತಗೋಬೇಕು, ಬೇರೆ ಡೈವರ್ಟ್ ಮಾಡ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡೋದು.
ಇವತ್ತು ಅಧಿವೇಶನದ ಕೊನೆ ದಿವಸ, ಇವತ್ತು ಕೂಡ ಅಧಿವೇಶನ ನಡೆಯೋದಕ್ಕೆ ಬಿಡೋದಿಲ್ಲ, ಪ್ರೊಟೆಸ್ಟ್ ಮಾಡ್ತೀವಿ, ಮತ್ತೆ ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂತ ಪಟ್ಟು ಹಿಡಿದಿದ್ದಾರೆ.
ಮನ್ರೇಗಾದಂಥ ವಿಷಯ ಬಂದಾಗ ಯಾರ ವಿರುದ್ಧ ಮಾಡಿದ್ರೆ ನಾನು ವಿಧಾನಸಭೆ ಅಧ್ಯಕ್ಷರಿಗೆ ಮನವಿ ಮಾಡ್ತೇನೆ, ಅವ್ರು ಏನಾರ ವಿರೋಧ ಪಾರ್ಟಿಯವ್ರಿಗೆ ಹೊರಗಿಡ್ರಿ, ಒಳಗಡೆ ಚರ್ಚೆ ಮಾಡೋಣ. ನಮ್ಮ ರಾಜ್ಯದ ಸಮಸ್ಯೆ, ನಮ್ಮ ಬಡವರಿಗೆ ಬರ್ತಕ್ಕಂಥ ಸಮಸ್ಯೆ ನಾವು ಮಾಡಬಾರ್ದು ಅಂತ ಏನಿದೆ?
ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡುವಂತ ಪ್ರಶ್ನೆ ಉದ್ಭವ ಆಗಲ್ಲ ಅಂತೀರಾ?
ನಿನ್ನೆ ನಿನ್ನೆ ಲೋಕಸಭೆಯಲ್ಲಿ ಸ್ವಲ್ಪ ವಿರೋಧ ಮಾತಾಡೋದಕ್ಕೆ ಎಂಟು ಮಂದಿನ ಹೊರಗಡೆ ಹಾಕಿಲ್ವಾ? ಸಸ್ಪೆಂಡ್ ಮಾಡಿಲ್ಲ. ಇಲ್ಲಿ ಯಾಕೆ ಮಾಡಬಾರ್ದು? ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಎಂಟನ್ನು ಮಾಡಬಾರ್ದು.
ಅಂದ್ರೆ ಆರ್ ಬಿ ತಿಮ್ಮಾಪುರ ಅವರು ರಾಜೀನಾಮೆ ಕೊಡುವಂತ ಯಾವುದೇ ಪ್ರಸಂಗ ಬರಲ್ಲ ಅಂತೀರಾ?
ಇಲ್ಲ ಇಲ್ಲ, ಅದಕ್ಕೆ ಸತ್ಯಾಸತ್ಯ ಮುಖ್ಯಮಂತ್ರಿಗಳ ಪರಮಾಧಿಕಾರ ಅದು. ಅವ್ರು ತಪ್ಪು ಮಾಡಿದ್ರೆ ಅವ್ರು ಕ್ರಮ ತಗೋತಾರೆ. ಅವರು ನಿನ್ನೆ ಹೇಳುವತ್ನಾಗ ಉತ್ತರ ಹೇಳೋತ್ನಾಗ ಅವರು ಇದ್ರು. ಅಲ್ಟಿಮೇಟ್ಲಿ ಸಿ ಎಮ್ ಅವ್ರು ತೀರ್ಮಾನ ಮಾಡ್ತಾರೆ ಹೊರತು ನಾವು ಹೇಳೋಕ್ಕಾಗತ್ತಾ? ಇವತ್ತು ಅದು ಸತ್ಯಾಸತ್ಯದ ಬಗ್ಗೆ ಅವರು ಉತ್ತರ ಹೇಳ್ಯಾರ. ಆ ಉತ್ತರ ಇವ್ರಿಗೆ ಸಮಾಧಾನ ಆಗಿಲ್ಲ ಅಂತ ಪ್ರತಿ ಅವ್ರ ಹತ್ರ ಧರಣಿ ಮಾಡತ್ತಾರೆ. ಅವರು ವಿರೋಧ ಪಕ್ಷ ಆಗಿ ಇದು ದೊಡ್ಡ ಕೇಂದ್ರದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ಒಂದು ಪಾರ್ಟಿ, ಎದಕ್ಕೆ ಹೋರಾಟ ಮಾಡ್ಬೇಕು ಅನ್ನೋದು ಅವ್ರ ನಿರ್ಣಯ ಮಾಡ್ಬೇಕು. ಅದನ್ನು ಏನು ಯಾರ ಡೈರೆಕ್ಷನ್ ಇತ್ತು, ಹೆಂಗೆ ಇದು ಕೂತಾರೆ, ಇಂಥ ಸಣ್ಣ ವಿಷಯಕ್ಕೆ ಮಾಡಬಾರ್ದು, ಯಾವ್ದಾರು ದೊಡ್ಡ ವಿಷಯಕ್ಕೆ ಮಾಡಲಿ.
ಇದು Konareddy ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆಗೆ ಹರೀಶ್, ಟಿವಿ ನೈನ್.